ಯಾರದ? ಆ, ನೀನಾ? ಅದು ಇಷ್ಟೊತ್ನ್ಯಾಗ ಇಲ್ಲೇ? ನೀನ ಇಷ್ಟು ರಾತ್ರಿ ಹೊತ್ನ್ಯಾಗ ಇಲ್ಲೇನ್ ಮಾಡಾಕತ್ತಿ?
ಅಯ್ಯ, ನಾನು ಅದನ್ನೇ ಕೇಳಾಕ ಬಂದೆ. ಇಷ್ಟೊತ್ನ್ಯಾಗ ಈ ಹಾಳು ಬಿದ್ದ ಮನ್ಯಾಗ ಏನ್ ಮಾಡಾಕುಂತಿ ಅಂತ.
ಅದೆಲ್ಲ ನಿನಗ್ಯಾಕ್ ಬೇಕ?
ಯಾಕಂದ್ರ ನಾನಿನ್ನ ಮನಸಾರಿ ಪ್ರೀತಿಸ್ತೇನಿ. ನೀ ಎಲ್ಲಿ ಹೋಗ್ತಿ, ಏನ್ ಮಾಡ್ತಿ, ಎಲ್ಲ ವಿಷಯ ನನಗ ಗೊತ್ತಿರ್ಬೇಕ.
ಶಾರಿ, ಅದು ಎಲ್ಲ ಮುಗಿದು ಹೋದ ಕತಿ. ಈಗ ನನ್ನ ಮದುವೆ ಆಗೈತಿ. ನನ್ನ ಹತ್ರ ಇಂಥವೆಲ್ಲ ಮಾತಾಡೋದಾಗ್ಲಿ, ನಾ ಹೋದಲ್ಲಿ ನನ್ನ ಹಿಂದ ಬರೋದಾಗ್ಲಿ ಮಾಡಾಕ ಹೋಗ್ಬೇಡ.
ಏನ ಮುಗಿದ್ ಹೋಗಿದ್ ಕತಿನ? ಯಾರು ಮುಗಿದ್ ಹೋಗಿಲ್ಲ, ಈಗ ಹೊಸ ಕತಿ ಪ್ರಾರಂಭ ಆಗೈತಿ. ನಾನು ನೀನು ಪ್ರೀತಿಸಿದ್ದ ಸುಳ್ಳ ಅಷ್ಟ ಅಲ್ಲ, ನೀನ ಅಮಂದಾಕಿ ನಿನ್ನ ಮದುವೆಯಾಗಿದ್ದು, ಆಕಿ ನಿನಗ ಅವಮಾನ ಮಾಡಿ ನಿನ್ನ ಬಿಟ್ಟು ಹೋಗಿದ್ದು ಸುಳ್ಳಲ್ಲ. ನೋಡ್ ವೀರನ್ಗೌಡ, ಮದುವೆ ಅನ್ನೋದು ಸ್ವರ್ಗದಾಗ ನಿಶ್ಚಯ ಆಗಿರ್ತದಂತ. ನಂದು ನಿಂದು ಮದುವೆ ಸ್ವರ್ಗದಾಗ ನಿಶ್ಚಯ ಆಗ್ಬಿಟ್ಟತಿ. ಈಗ ನಮ್ಮಿಬ್ಬರ ಜೀವನದಾಗ ಯಾರಿಗೂ ಜಾಗ ಇಲ್ಲ. ಅದಕ್ಕ ನನ್ನ ಮಾತು ಕೇಳ. ನಡಿ, ನಾವಿಬ್ರು ಹೋಗಿ ಯಾವ್ದಾರ ಗುಡಿಯಾಗ ಮದ್ವಿ ಮಾಡ್ಕೊಳ್ಳೋಣ.
ಶಾರಿ, ನಡಿ ನಿಮ್ಮ ಹತ್ರ ಇಲ್ಲಿಂದ ನಡಿ. ಯಾರ ಊರಾನವರು ನೋಡಿದ್ರ ಏನ್ ತಿಳ್ಕೊಬೇಕ? ಒಂದ್ ಹೆಣ್ಣಾಗಿ ಇಷ್ಟು ರಾತ್ರಿ ಮನಿ ಬಿಟ್ಟು ನನ್ನ ಹಿಂದೆ ಬಂದಿಯಲ್ಲ, ಬುದ್ಧಿ ಬೇಡ?
ಹ್ಮ್, ಮತ್ತ ಏನ್ ಮಾಡ್ಲಿ? ನಾವಿಬ್ರು ಗಂಡ ಹೆಂಡತಿ ಆಗ್ಬೇಕಾಗಿತ್ತು. ತೆಪ್ಪಿ ಮಂದಾಕಿನಿ ಹಾಳಾದಕ್ಕಿ ನಡಕ್ ಬಂದ ಆಕಿ ಮದ್ವಿ ಮಾಡ್ಕೊಂಡ್ಲ. ಹೋಗ್ಲಿ ಹಾಳಾಗಿ, ನೀವಿಬ್ರಾದ್ರೂ ಚಂದಿರ್ರಿ ಅಂತ ನಾನು ಕೈ ಬಿಟ್ಟಿದ್ದೆ. ಆದ್ರ ಆ ಮಿಂಡ್ರಿ ಎಲ್ಲಿ ಹೋಗಿ ಏನಾಗ್ಯಾಳೋ ಏನೋ ಯಾರಿಗೆ ಗೊತ್ತಿಲ್ಲ. ಅದಕ್ಕ ನಡಿ, ನಾವಿಬ್ರು ಮದ್ವಿ ಮಾಡ್ಕೊಳ್ಳೋಣ.
ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ಅಷ್ಟಕ್ಕೂ ನನಗ ಮದುವೆ ಮೇಲೆ ನಂಬಿಕೆನ ಹೋಗೈತಿ.
ಏನ ಮದ್ವಿ ಮೇಲೆ ನಂಬಿಕೆ ಹೋಗೈತೆ? ಇದೆಲ್ಲ ಸುಳ್ಳು, ನಾ ನಂಬಲ್ಲ. ನನ್ನ ಬಿಟ್ಟು ಮಂದಾಕಿನಿನ್ನ ಮದ್ವಿ ಮಾಡ್ಕೊಂಡಿ. ಆ ಶಾಪೋ ಏನು, ನಿನ್ನ ಮಂದಾಕಿನಿ ಬಿಟ್ಟು ಹೋದ್ಲು. ಈಗ ಯಾವಕಿಕಿ? ಹಾ, ವೈಷ್ಣವಿ ಅಂತ ಓಕೆನ ಮದ್ವೆ ಮಾಡ್ಕೊಳಕ್ ಕುಂತಿಯಲ್ಲ, ಅದ ಈ ಜನ್ಮದಾಗ ಸಾಧ್ಯ ಇಲ್ಲ. ಒಂದ ಮಂದಾಕಿನಿನ ಹೆಂಡತಿ ಅಂತ ಒಪ್ಕೋಬೇಕ, ಇಲ್ಲ ನನ್ನ ಮದ್ವೆ ಮಾಡ್ಕೋಬೇಕ. ಯಾರ್ರಾಗ ಒಂದ ದಾರಿ. ಅದನ್ನ ಬಿಟ್ಟು ಮೂರನೇದಕ್ಕಿ ಯಾವ್ಯಾಕ್ಯಾರ ನಡಕ್ ಬಂದ್ಲು, ನಿಮ್ಮಿಬ್ರು ಬಾಳೆನ ಮೂರ ಬಟ್ಟಿನ ಮಾಡ್ತಾನಿ.
ಶಾರಿ, ನೀನ ಹುಚ್ಚುಚ್ರಂಗ ಏನೇನಾರ ಮಾತಾಡ್ಬೇಡ. ಅಷ್ಟಕ್ಕೂ ನಾ ಮದುವೆ ಆಗ್ತಾ ಇರೋ ವಿಷಯ ನಿನಗ್ಯಾರು ಹೇಳಿದ್ರು?
ಯಾರ್ ಯಾಕೆ ಹೇಳ್ಬೇಕ? ನನ್ನ ಕಣ್ಣ ನೋಡಿರ ಹೆಂಗದಾವ? ಎರಡೂ ಕಣ್ಣ ಪೂರ್ತಿ ಇಪ್ಪತ್ನಾಲ್ಕು ತಾಸು ನಿನ್ನ ಮೇಲೆ ಇರ್ತಾವ. ಹ್ಮ್ ನೀ ಬರೇ ಉಸುಲು ತಗೊಂಡು ಬಿಟ್ರ ಇದಕ್ಕ ಉಸುಲು ತಗೊಂಡ್ ಬಿಟ್ಟಿ ಅಂತ ಹೇಳ್ತೇನ್ ನಾನ.
ಥೋ, ಹೋಗಿ ಹೋಗಿ ನಿನ್ ಕೂಡ ಮಾತಾಡ್ತಾನಲ್ಲ, ನನಗ ಬುದ್ಧಿಲ್ಲ. ಇಷ್ಟೊತ್ನ್ಯಾಗ ನಿನ್ ಜೊತೆ ಮಾತಾಡೋದು ಅಪರಾಧನ.
ವೀರನ್ಗೌಡ ನಿಂದ್ರ ನೋಡ, ಒಂದ್ ಬಿಟ್ಟು ಎರಡು ಸರಿ ವಿಚಾರ ಮಾಡ. ನಾ ನಿನ್ನ ಮದುವೆ ಆಗಕ ತಯಾರದೀನಿ. ನೀವು ಅಂದ್ರ ಯಾವ್ದಾರ ದೇವಸ್ಥಾನದಾಗ ಗುಟ್ಟಾಕಿ ಮದುವೆ ಮಾಡ್ಕೊಂಡ ಇದ ಮನ್ಯಾಗ ಬೇಕಂದ್ರ ನಮ್ ಸಂಸಾರನ ಹೂಡೋನು. ಏನಂತಿ?
ಹೋಗಿ ಹೋಗಿ ನಿನ್ ಕೂಡ ಮಾತಾಡ್ಕೊಂತ ನಿಂತನಲ್ಲ, ನನಗ ಬುದ್ಧಿಲ್ಲ. ಸರಿ.
ಹೋಗ್ ಹೋಗ, ಎಲ್ಲಿ ಹೋಕ್ಕಿ? ಹ್ಮ್ ಈ ಶಾರಿ ಅಂತಲೇ ನೀ ಹೊಳ್ಳಿ ಬರಬೇಕ ಅಂದಂಗ ಈ ಮನಿ ಒಳಗ ನಾ ಯಾವತ್ತೂ ಬಂದೇ ಇಲ್ಲ. ಊರ್ ಹೊರಗಿರೋ ಮನಿ ಮಂಚ ಪಂಕ ಎಲ್ಲಾನು ಇಟ್ಟಾರ. ಅಷ್ಟ ಯಾಕ, ಅಡಿಗೆ ಮನಿನೂ ಒಳ್ಳೆ ಬೇಷ ಐತಿ. ಆದ್ರ ವೀರನ್ಗೌಡ ಇಷ್ಟೊತ್ನ್ಯಾಗ ಈ ಮನಿಗೆ ಯಾಕೆ ಬಂದಿದ್ದ? ಇಲ್ಲಿ ನೋಡಿದ್ರ ಯಾರು ಇಲ್ಲ, ಇವ ಒಬ್ನೇ ಬಂದಾನಂದ್ರ ಹ್ಮ್ ನನ್ಗೆ ಯಾಕೋ ನಂಬಕ್ಕಾಗವಲ್ದ. ಒಂದ್ ವೇಳೆ ಇಲ್ಲೇ ಯಾರನ್ನರ ಭೇಟಿಯಾಗಿ ಹೋಗಾಕ ಬಂದಿರಬಹುದು. ಒಂದು ಏನು ಅರ್ಥ ಆಗ್ವಲ್ದು. ವೀರನ್ಗೌಡ, ಏ ವೀರನ್ಗೌಡ ನಿಂದ್ರ, ನಾನು ಬರ್ತೇನೆ. ವೀಕ್ಷಕರೇ, ಪ್ಲೀಸ್ ನಮ್ಮ ಈ ವಿಡಿಯೋಕ್ಕ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಬಾಕ್ಸ್ ಓಪನ್ ಮಾಡ್ರಿ, ಅದನ್ನ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಮ್ಮೆಲ್ಲರ ಸಪೋರ್ಟ್ ಅನ್ನ ನನಗ ಕೊಡ್ರಿ. ನನ್ನ ಪ್ರೀತಿಯ ವೀಕ್ಷಕರಾದ ವೀಣಾ ಬಿಂಬಾರ್ ಹಾಗೂ ಪವಿತ್ರ ಸಾಗರ್ ಬಡಿಗೇರವರು ನಮ್ಮ ಹಿಂದಿನ ವಿಡಿಯೋಕ್ಕ ಹೈಪ್ ಮಾಡಿ ನಮಗ ಸಪೋರ್ಟ್ ಅನ್ನ ಮಾಡ್ಯಾರ. ಸ್ನೇಹಿತರೆ, ವೀಣಾ ಮತ್ತು ಪವಿತ್ರ ನಿಮ್ಗೆ ಧನ್ಯವಾದಗಳು. ಹಂಗ ಯಾರೆಲ್ಲ ಹೈಪ್ ಮಾಡಿರಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೂ ಕೂಡ ಮುಂದೆ ಬರುವ ವಿಡಿಯೋದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಂಗ ವೀಕ್ಷಕರೇ, ತಮ್ಮಲ್ಲಿ ಕ್ಷಮೆ ಕೇಳ್ತೇನ್ರಿ. ಯಾಕಂದ್ರೆ ಸರಿಯಾದ ಟೈಮಿಗೆ ವಿಡಿಯೋಗಳನ್ನ ಹಾಕಕ ನನಗಾಗ್ತಾ ಇಲ್ಲ. ಯಾಕಂದ್ರೆ ಮೇಲೆ ಮೇಲೆ ಇವು ಮನೆಯೊಳಗ ದೊಡ್ಡ ದೊಡ್ಡ ಹಬ್ಬ ಶುರುವಾಗ್ಯಾವ, ಸ್ವಲ್ಪ ಕೆಲಸದ ಒತ್ತಡ ಕೂಡ ಜಾಸ್ತಿ ಐತಿ. ಸೊ ಹಂಗಾಗಿ ಡೈಲಿ ವಿಡಿಯೋ ಅಂತೂ ಹಾಕ್ತೇನೆ, ಸ್ವಲ್ಪ ಟೈಮಿಂಗು ಹೆಚ್ಚು ಕಡಿಮೆ ಆಗ್ತೈತಿ. ದಯಮಾಡಿ ಸಹಕರಿಸ್ರಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಈ HalliKiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ.
ಈ ನನ್ನ ಹೆಂಡ್ತಿ ಇತ್ತಿತ್ಲಾಗ ಚಂದಗೆ ಅಡ್ಗಿನ ಮಾಡವಲ್ಲ. ಅದೊಂದು ಉಪ್ಪಿಟ್ಟು ಮಾಡಿ ಹಾಕಾಕ ಇಷ್ಟತನ ಮಾಡ್ಯಾಳ. ಹೊತ್ತು ಬೇರೆ ಬಾಳಾತ, ದೌಡ್ ಹೋಗ್ಲಿಕ್ರ ಈರಿ ಬೇರೆ ಶಟ್ಕೊಂಡು ಕುಂತು ಬಿಡ್ತಾಳ. ಆಕಿನ್ ರಂಸು ಮಠ ಹೊತ್ತ ಮುಣುಕ್ತೈತಿ.
ಹೊಂಟೇನೆ? ಮುಂಜಾನೆದ್ದ ಜಳಕ ಮಾಡೋದು, ಹೊಟ್ಟೆತುಂಬ ಏನಾರ ತಿನ್ನೋದು, ಆತ ಮುಂದ ಹೊಲಕ್ ಹೋಗೋದು. ಈ ಮೂರ್ ಬಿಟ್ರೆ ಮತ್ತೇನಾರ ಮಾಡಾಕ ಕೆಲಸ ಐತೋ ಇಲ್ಲೋ?
ಥು, ಇದ್ರ ಅವನ ಇದು ಅಮಾಸ್ ದಿನ ಹುಟ್ಟಿದ್ದಕ್ಕ ಇದಕ್ಕ ಕರೆ ಮಾರಿ ಚನ್ನಿ ಅಂತ ಹೆಸರಿಟ್ಟಾರ. ಬಂದ ಬಿಡ್ತಾಳ ಶಿವಪೂಜೆದಾಗ ಕರಡಿ ಬಿಟ್ಟಂಗ. ಏನಾತ್ಲೆ ಮುಂಜಾನೆದ ಜಗಳ ಸಿಕ್ಕಿಲ್ಲ ನಿನಗ?
ಆ ನಾ ಜಗಳ ಮಾಡಾಕ ನಿನ್ ಕಣ್ಣಾಗ ಜಗಳ ಗಂಟಿ ಕಣ್ಣಂಗ ಕಾಣಿಸ್ತಾನ?
ಹ್ಮ್, ಅದನ್ನ ನಾನು ಬಾಯಿ ಬಿಟ್ಟು ಬೇರೆ ಹೇಳ್ಬೇಕ ಏನ?
ಏನಂದಿ?
ಆ ಏನಿಲ್ಲ, ನಾನು ಹೊರಕ್ ಹೊಂಟೇನಿ. ನನ್ನ ಎದಕ್ಕ ಕರದಿ?
ಹೊಲಕ್ ಹೋಗಿ ಏನ್ ಮಾಡ್ತಿ? ಖಾಲಿ ಪೀಲಿ. ಮನ್ಯಾಗ ನೋಡಿದ್ರ ಕಂಡಾ ಬಟ್ಟಿ ಕೆಲಸ ಅದಾವ.
ಲೇ ಲೇ ಚನ್ನಿ, ಮನ್ಯಾಗಿಂದೆಲ್ಲ ಕೆಲಸ ನನಗಾಗದಿಲ್ಲ ಬಿಡು, ನೀ ಮಾಡ್ಕೋ. ಯಾರನ್ನಾರ ಕರೆದು ನಾನು ದೌಡ್ ಮಾಡಿ ಒಟ್ಟು ಹೊಲಕ್ ಹೋಗ್ಬೇಕ.
ಏ ನಿನ್ನ ಮುದುಗುಳ್ಳಿ, ಹೊಲದಾಗ ಏನಾರ ಬಂಗಾರ ಹೋಗದಿಯೇನ? ಮೂರ್ ಹೊತ್ತು ಬರೇ ಹೊಲದ ಜಪ ಮಾಡ್ತೀಯಲ್ಲ.
ಯಾಕಂತ ಹುಡ್ಕಿಲಿ ಹೊಲದ ಮಠ ಹೋದ್ರ ಓಟು ಅತ್ತಾಗ ಇತ್ತಾಗ ಪೀಕ್ ಕದೇರ್ಗೆ ಓಟು ಹೆದರ್ಕಿರ್ತತಿ.
ನನಗ ಗುರ್ತೈತಿ ನೀನ ಹೊಲಕ್ಕ ಯಾಕೆ ಹೊಕ್ಕಿ ಅಂತ.
ಆ ನಾನು ಹೊಲಕ್ಕೆ ಹೋಗೋದು ಯಾಕಂತ ನಿನಗೆ ಹೆಂಗ್ ಗೊತ್ತ?
ನನಗೆಲ್ಲ ಗೊತ್ತ.
ಅದ ಏನ್ ಗೊತ್ತ?
ಇನ್ಯಾಕ ಮನ್ಯಾಗಿದ್ರ ಅದು ಇದು ಕೆಲಸ ಮಾಡು ಅಂತ ಹೇಳ್ತೀನಿ ಅಂತ ಹೇಳಿ ಆರಾಮಾಗಿ ಮಕ್ಕೊಂಡ ನಿದ್ದೆ ಹೊಡೆದು ಬರಾಕ ನೀನ ಹೊಲಕ್ ಹೋಗೋದು.
ಒಂದು ನಿಮಿಷ ಜೀವ ಬಾಯಿಗೆ ಬಂದಿತ್ತ. ಅಲ್ಲಿ ಚನ್ನಿ, ಮನ್ಯಾಗಿನ ಹರೆವು ನನ್ನ ಕೈಲೇ ನೀಗಲ್ಲ. ಹೊಲ್ದಾಗಾದ್ರ ಗಾಳಿ ಸಿರು ಒಟ್ಟು ಆರೋಗ್ಯ, ಹಂಗಾಗಿ ಒಟ್ಟು ಏನಾರ ವಾರೇನ ಮಾಡಿ ಬರ್ತಾನಿ.
ಆ, ನೀನ ಹೊಲದಾಗ ವಾರೆ ಮಾಡ್ತೀಯ? ಯಾವ್ದಾರ ಗಿಡದ ನೆಳಗೆ ಮಕ್ಕೊಂಡ ಎದ್ದು ಬರ್ತಿದೀಯ, ನನಗೆಲ್ಲ ಗುರ್ತೈತಿ. ಇವತ್ತ ಮನಿ ಬಿಟ್ಟು ಎಲ್ಲಿ ಹೋಗ್ಬೇಡ, ಯಾಕಂದ್ರ ಓಣ್ಯಾನ ಹೆಣ್ಮಕ್ಳನ್ನ ನಮ್ಮನಿಗೆ ಕರ್ಚಿಕಾಯಿ ಅವಲಕ್ಕಿ ಚಕ್ಲಿ ಮಾಡಾಕ ಕರ್ದೇನಿ.
ಏನ ಕರ್ಚಿಕಾಯಿ ಅವಲಕ್ಕಿ ಚಕ್ಲಿ ಈಗ ಯಾಕೆ ಇವನ್ನೆಲ್ಲ ಮಾಡಾಕತ್ತಿಲೆ?
ಯಾಕಂದ್ರ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮಗಿಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ನಮ್ಮ ವಿಡಿಯೋಕ್ಕೆ ಲೈಕು ಹಾಗೂ ಹೈಪ್ ಮಾಡಿದವರು ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದೆ ಬರೋ ವಿಡಿಯೋದೊಳಗೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.